ಸೋಮಯ್ಯ, ನಿನ್ನಿಂದ ನನಗೊಂದು ಮಹದುಪಕಾರವಾಗಬೇಕಾಗಿದೆ.
ಏನೆಂದು ಬಿಡಿಸಿ ಹೇಳಬಾರದೆ?
ನಾನು ರುದ್ರಾಂಬೆಯನ್ನು ಮೋಹಿಸಿದ್ದೇನೆ.
ಹೌದು, ಅದು ನನಗೆ ಗೊತ್ತಿದೆ.
ಆದರೆ ಆಕೆ ನನ್ನನ್ನು ಕಣ್ಣೆತ್ತಿ ಕೂಡ ನೋಡುತ್ತಿಲ್ಲ.
ಏಕೆ? ನಿನ್ನಲ್ಲೇನು ರೂಪವಿಲ್ಲವೇ, ವಿದ್ಯೆ ಇಲ್ಲವೇ, ಸಂಪತ್ತಿಲ್ಲವೇ?
ಆ ಬಸವಯ್ಯನಿರುವವರೆಗೆ ಆಕೆ ಶಿವಯ್ಯನಿಗೆ ಲಭಿಸುವಂತಿಲ್ಲ, ನಿನಗೆ ರಾಜ್ಯ ಲಭಿಸುವಂತಿಲ್ಲ.
ಈಗ ಏನು ಮಾಡಬೇಕು?
ಏನು ಸೇನಾಪತಿಯ ಪುತ್ರನಾಗಿ ಮಾಡುವುದೇನು ಎನ್ನುತ್ತೀಯ? ರಾಣಿಗೆ ನಿನ್ನ ತಂದೆಯ ಮೇಲೆ ಎಷ್ಟು ಸ್ನೇಹ, ಎಷ್ಟು ಸಲಿಗೆ, ಎಷ್ಟು ಪ್ರೇಮ.
ಅದರಿಂದ ಲಾಭವೇನೇ ಇರಲಿ, ನನಗೇನು ಹಿತವಾಗುತ್ತಿಲ್ಲ.
ಈ ಸ್ವಪ್ನಾದರ್ಶಗಳನ್ನೆಲ್ಲ ಮೂಲೆಗಿಡು. ಅವುಗಳೆಲ್ಲ ಕಾವ್ಯಕ್ಕೆ, ವಾದಕ್ಕೆ, ವ್ಯವಹಾರಕ್ಕಲ್ಲ. ನೀನು ಬಸವಯ್ಯನಂತೆಯೇ ಆದಿಯೋ. ಅವನು ಕೂಡ ಈಗೀಗ ಕನಸಿನಿಂದ ಇಳಿದು ಬರುತ್ತಿದ್ದಾನೆ. ನೀನೇಕೋ ಸ್ವಪ್ನಜೀವಿಯಾಗುವಂತಿದೆ.
ಶಿವಯ್ಯ, ಅವಳು ಮಹಾಪಾಪಿಷ್ಟೇ.
ಅಯ್ಯೋ, ಪಾಪ ಪುಣ್ಯಗಳನ್ನೆಲ್ಲ ಕಟ್ಟಿಕೊಂಡು ನಮಗೇನು? ಪಾಪವೋ ಪುಣ್ಯವೋ ಪ್ರಯೋಜನವಾದರೆ ಸಾಕು. ನಿನಗೆ ರಾಜತ್ವ ಬೇಡವೇ?
ಯಾರಾದರೂ ಬೇಡ ಎಂದರೆ
ಹಾಗಾದರೆ ಪಾಪ ಪುಣ್ಯಗಳನ್ನೆಲ್ಲ ಮೂಲೆಗಿಟ್ಟು ಕೆಲಸಕ್ಕೇನು ಆಗು. ಅವಳು ಯಾರಾದರೆ ನಿನ್ನ ತಂದೆಗೆ ಬೇಕಾದವಳಾಗಿದ್ದಾಳೆ. ನೀನು ಸ್ವಲ್ಪ ಪ್ರಯತ್ನ ಪಟ್ಟರೆ ಬಿದನೂರು ಸಿಂಹಾಸನ ನಿನ್ನ ಕೈ ಸೇರುವುದು.
ಈಗ ಏನು ಮಾಡಬೇಕು?
ನಾನು ನಿನಗೆ ನೆರವಾಗುತ್ತೇನೆ. ನಿನ್ನಿಂದ ನನಗೂ ಉಪಕಾರವಾಗುವುದು. ನಿನಗೆ ರಾಜ್ಯ ದೊರಕುವುದು, ನನಗೆ ರುದ್ರಾಂಬೆ ಲಭಿಸುವುದು. ನಿನ್ನಲ್ಲಿ ಪೌರುಷವಿದ್ದರೆ ಮುಂದುವರೆ.
ಶಿವಯ್ಯ, ಎದ್ದು ನಿಂತರೆ ನಾನು ಹುಲಿ. ಏನು ಮಾಡಬೇಕೆಂದು ಹೇಳು.
ಬಸವಯ್ಯನ ಕೊಲೆ.
ಬಸವಯ್ಯನ ಕೊಲೆ, ನನ್ನ ಗೆಳೆಯನ ಕೊಲೆ, ನನ್ನಿಂದಾಗದು, ನನ್ನಿಂದಾಗದು.
ನೀನು ಕೊಲೆ ಮಾಡಬೇಡವಯ್ಯ, ಮಾಡುವವರು ಮಾಡುವರು. ಯಾರಲ್ಲೇ?
ನೀನು ಹೋಗಿದ್ದ ಕಾರ್ಯ
ಏನದು ಕಾರ್ಯ?
ಸನ್ಯಾಸಿಗಳಿಂದ ತಾಯ್ತ ತರಲು ಹೇಳಿದ್ದರು.
ಏನದು ಶಿವಯ್ಯ?
ಸ್ತ್ರೀ ವಶೀಕರಣ ಯಂತ್ರ.
ರುದ್ರಾಂಬೆಗಾಗಿಯೇ?
ಇನ್ನೊಂದು ಹೊಸ ಸುದ್ದಿ ಸ್ವಾಮಿ, ಸನ್ಯಾಸಿಗಳಿಂದ ತಿಳಿಯಿತು.
ಏನದು?
ತೀರಿ ಹೋದ ಮಹಾರಾಜರು ಭೂತವಾಗಿ ಕಾಣಿಸಿಕೊಂಡರಂತೆ.
ಯಾರು?
ಮಹಾರಾಜ.
ಮಹಾರಾಜರೇ?
ಆಚೆ ಮೊನ್ನೆ ರಾತ್ರಿ ಕೆಂಚಣ್ಣ ಕಾವಲಿದ್ದಾಗ ಕಂಡನಂತೆ. ಮೊನ್ನೆ ರಾತ್ರಿ ಹೊನ್ನಯ್ಯನವರು ಹೋಗಿ ಕಂಡರಂತೆ. ನಿನ್ನೆ ರಾತ್ರಿ ಬಸವಯ್ಯನವರು ಕಾಣಲು ಹೋಗಿದ್ದಾರಂತೆ.
ಹಾಗಾದರೆ ರಾಣಿಯವರಿಗೆ ತಿಳಿಸು, ಬೇಗ ನಡೆ.
ಅಪ್ಪಣೆ.
ನೋಡಿದೆಯಾ? ನೀನೀಗ ಹಿಂಜರಿದರೆ ನಿನಗೂ ಕೇಡು, ನಿನ್ನ ತಂದೆಯವರಿಗೂ ಕೇಡು. ಮುಂಬರಿದರೆ ಇಬ್ಬರಿಗೂ ಲಾಭ.
ಭೂತ ಮಾತನಾಡಿದರೆ ಅನಾಹುತ.
ಬಸವಯ್ಯನು ನಿನ್ನಣ್ಣ ಮಂತ್ರಿಗಳೊಡನೆ ಸೇರಿ ನಿನ್ನಯ್ಯನ ಮೇಲೆ ಕತ್ತಿ ಕಟ್ಟುವ ನಿನಗೂ ಶುಭವಾಗುವಂತೆ ತೋರುವುದಿಲ್ಲ.
ಈಗ ಏನು ಮಾಡಬೇಕು?
ಬೇಗ ಹೋಗಿ ನಿನ್ನ ತಂದೆಗೂ ರಾಣಿಗೂ ಈ ಸುದ್ದಿಯನ್ನು ಅವರಿಬ್ಬರನ್ನು ಹಿಡಿದು ಮೊದಲು ಸೆರೆಯಲ್ಲಿಡಬೇಕು. ಆಮೇಲೆ ನೋಡೋಣ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ, ಹೆದರಬೇಡ.
ಸುದ್ದಿಯನ್ನು ಬೇಗ ತಲುಪಿಸಬೇಕು, ಇಲ್ಲ ಹೋದರೆ ತಪ್ಪಾಗಬಹುದು.
ನೀನು ಅರಮನೆಗೆ ಓಡು, ನಾನು ವಿಶೇಷ ವರ್ತಮಾನಗಳನ್ನು ತಿಳಿದುಕೊಂಡು ಅಲ್ಲಿಗೆ ಬರುತ್ತೇನೆ. ಬೇಗ.
ಆಗಲಿ.